ಮುಖ್ಯಮಂತ್ರಿಗಳು ಅವ್ರ ಸರ್ಕಾರನೇ ಈಗ ಹೇಳ್ಬಿಟ್ಟಿದೆ, ನೀವು ತೆಗೆದುಕೊಂಡಿರ್ತಕ್ಕಂಥದ್ದು ಅಕ್ರಮ, ನಿಯಮ ಬಾಹಿರ ಅಂತ. ನ್ಯಾಯಾಲಯ ತೀರ್ಪು ಯಾಕೆ ಕಾಯ್ತಾ ಇದ್ದೀರಿ ಮುಖ್ಯಮಂತ್ರಿಗಳು? ನಿಮ್ಗೇನಾರು ಆತ್ಮಗೌರವ ಇದ್ದರೆ, ಕಾನೂನಿನ ಬಗ್ಗೆ ನಿಯಮದ ಬಗ್ಗೆ ನಿಮಗೆ ಗೌರವ ಇದ್ದರೆ, ಸಂವಿಧಾನದ ಬಗ್ಗೆ, ಮುಖ್ಯಮಂತ್ರಿಗಳ ಸ್ಥಾನ ಸ್ಥಾನದ ಒಂದು ಘನತೆಯನ್ನು ಗೌರವ ಕಾಪಾಡೋದಿದ್ರೆ ಈ ಕೂಡಲೇ ರಾಜೀನಾಮೆ ಕೊಡಬೇಕು. ಅದಕ್ಕಿಂತ ಮುಂಚೆ ಆ ಯಾವ ಸಚಿವ, ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ ಅವರನ್ನ ಈ ಕೂಡಲೇ ವಜಾ ಮಾಡಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು ಮಾಡ್ತಾ ಇದ್ದೀವಿ. ಇದೆಲ್ಲದರ ಜೊತೆಗೆ ಇವತ್ತು ಈ ಸರ್ಕಾರದ ಅಧಿಕಾರಿಗಳು, ಯಾವ ಸಚಿವಾಲಯ ಇದೆ, principal secretary to U D ಮತ್ತೆ ಚೀಫ್ ಸೆಕ್ರೆಟರಿ ಏನ್ ಮಾಡ್ತಿದ್ರು? ನಿನ್ನೆ ಪತ್ರ ಬರೆದಿದ್ದೀವಿ ನಾವು. ಇವರೇ ಬರೀತಾರೆ ಐವತ್ತು ಐವತ್ತು ಅನುಪಾತ ಈಗಲ್ಲ, ಆಗ್ಲೇ ರದ್ದು ಮಾಡ್ತಾರೆ. ಕಳೆದ ವರ್ಷನೇ ಮಾರ್ಚ್ ತಿಂಗಳಲ್ಲೇ ರದ್ದು ಮಾಡ್ತಾರೆ. ಒಂದು ಐದು ದಿನ ಹಿಂದೆ ಮುಂಚೆ ಆ ದಾಖಲೆ ಕೂಡ ಮೊನ್ನೆ ರವಿಕುಮಾರ್ ಜಿ ಅವರು ತಮ್ಗೆ ಕೊಟ್ಟಿದ್ದಾರೆ. ಐವತ್ತು ಐವತ್ತರ ಅನುಪಾತದಲ್ಲಿ ತಾವು ತಿಳ್ಕೊಳ್ಳಿ, ಒಂದೇ ಒಂದು ನಿವೇಶ ನಿವೇಶನವನ್ನು ಕೊಡ್ಲಿಕ್ಕೂ ನಿಯಮದಲ್ಲಿ ಅವಕಾಶ ಇಲ್ಲ. ಒಂದೇ ಒಂದು ನಿವೇಶನ ಕೂಡ ಟೂ ತೌಸಂಡ್ ನೈನ್ ರೂಲ್ಸ್ ಪ್ರಕಾರ ಒಂದೇ ಒಂದು ನಿವೇಶನವನ್ನು ಕೊಡಲಿಕ್ಕೆ ಅವಕಾಶ ಇಲ್ಲ. ಯಾವ ಪರಿಣತಿ, ತಾಂತ್ರಿಕ ಪರಿಣತಿ ವರದಿ ಕೊಟ್ಟಿದೆ, ಆ ವರದಿನಲ್ಲಿ ಸ್ಪಷ್ಟವಾಗಿ ಹೇಳಿದೆ, ಐವತ್ತು ಐವತ್ತರ ಅನುಪಾತ ಎರಡು ಸಾವಿರದ ಒಂಬತ್ತರ ನಿಯಮದ ಪ್ರಕಾರ ಭವಿಷ್ಯತ್ತಿಯಾಗಿ ಅನ್ವಯಿಸುತ್ತದೆ ಹೊರತು ಪೂರ್ವಾನ್ವಯವಾಗಿ ಅನುಭವ ಅನ್ವಯಿಸು ಅನ್ವಯಿಸುವುದಿಲ್ಲ ಅನ್ನುವುದನ್ನು ಸ್ಪಷ್ಟವಾಗಿ ಹೇಳಿ, ಯಾವ್ಯಾವುದೋ ಪ್ರಕರಣಗಳಲ್ಲಿ ಕೊಟ್ಟಿರ್ತಕ್ಕಂಥ ಐವತ್ತು ಐವತ್ತರ ನಿವೇಶನಗಳೆಲ್ಲವೂ ನಿಯಮ ಬಾಹಿರ ಅಂತ ಆ ತಾಂತ್ರಿಕ ಸಮಿತಿಯ ವರದಿಯ ಆಧಾರದ ಮೇಲೆ ಒಬ್ಬ ಆಯುಕ್ತರನ್ನ ನಿಧಾನವಾಗಿ ಆದರೂ ನೀವು ಅಮಾನತ್ ಮಾಡುವ ಮೂಲಕ ಐವತ್ತು ಐವತ್ತರ ನಿವೇಶನ ಪಡೆದಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಆದಿಯಾಗಿ ಯಾರ್ಯಾರು ಪಡೆದಿದ್ದಾರೋ ಎಲ್ಲರೂ ನಿಯಮ ಬಾಹಿರವಾಗಿ ಈ ನಿವೇಶನ ಪಡೆದಿದ್ದಾರೆ ಅನ್ನೋ ತೀರ್ಪು ಕೋರ್ಟ್ ಕೊಡೋದಕ್ಕಿಂತ ಮುಂಚೆ ಅವ್ರ ಸರ್ಕಾರದ ಸಚಿವಾಲಯ ಕೊಟ್ಟು ಈಗಾಗಲೇ ಅಧಿಕಾರಿನ ಸ್ವತಃ ಸಿದ್ದರಾಮಯ್ಯನವರು ಸಹಿ ಮಾಡಿದ ಮೇಲೆ ಕಾಣುತ್ತದು ಅಮಾನತ್ತಾಗದು. ಅವರೇ ಒಪ್ಕೊಂಡಿರೋದ್ರಿಂದ ಅವರು ರಾಜೀನಾಮೆ ಕೊಡಬೇಕಾದಂಥದ್ದು ಅನಿವಾರ್ಯ. ಯಾಕೆಂದ್ರೆ ಕೋರ್ಟಿಗೆ ನಾಳೆ ಹೋಗೇ ಹೋಗುತ್ತಿದ್ದು.